ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಹೇಳ್ತಾಳೆ, ಸದ್ಯಕ್ಕೆ ನಿಮ್ಮದೇ ಟ್ರೆಂಡಿಂಗಲ್ಲಿರೋದು ವಿಡಿಯೋ ಅಂತ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇದನ್ನೆಲ್ಲ ನೀನು ನಂಬ್ತೀಯಪ್ಪ ಅಂತ ಹೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಈಗ ಇನ್ನೊಂದು ಥರ ನಾಟಕ ಶುರು ಅಂತ ರೋಹಿಣಿ ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಏ ಪೌಡ್ರಮ್ಮ, ಗುಬ್ಬಿ ಕಂಪ್ನಿ ಥರ ಗುಬ್ಬಜ್ಜಿ ಕಂಪ್ನಿ ಡ್ರಾಮಾ ಆಡಬೇಡಿ ನೀನು ನಿಮ್ಮ ಪೆಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಸೂರ್ಯ ಹೇಳ್ತಾನೆ, ಇನ್ಮೇಲೆ ನನ್ನ ಹತ್ರ ಮಾತಾಡಬೇಕಂದ್ರೆ ಜೋಪಾನವಾಗಿ ಮಾತಾಡು ಅಂತ ಹೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಅವಳಿಗೇನೋ ಹೇಳ್ತೀಯಾ, ಇಷ್ಟು ದಿನ ಅಪ್ಪಂಗೆ ಮರಳು ಮಾಡ್ದಂಗೆ ಇನ್ಮೇಲೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ನೀನು ಯಾವತ್ತು ಮರಳು ಮಾಡ್ದಂಗೆ ಇನ್ಮೇಲೆ ಮರಳು ಮಾಡೋಕ್ಕಾಗಲ್ಲ ಇನ್ಮೇಲೆ, ಯಾಕಂದರೆ ಅವ್ರು ನಮ್ಮಪ್ಪ ಅಂತ ಹೇಳಿದಾಗ ಏನು ಹೇಳ್ತೀಯ ನಿಮ್ಮ ಪೆಂಗೆ ಅಂತ ಹೇಳ್ಬಿಟ್ಟು ಸೂರ್ಯ ತುಂಬಾ ಕೋಪ ಮಾಡ್ಕೊಂಡು ಹೊಡೆಯೋಕ್ಕಂತ ಹೋಗ್ತಾನೆ. ಅದೇ ಟೈಮಲ್ಲಿ ರಂಗನಾಥ್ಗೆ ಕೋಪ ಬಂದು ಎಳೆದ್ಬಿಟ್ಟು ಸೂರ್ಯಂಗೆ ಹೊಡೆಯೋಕ್ಕಂತ ಹೋಗ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇದೇ ಕೆಲಸನ ನೀವು 24 ವರ್ಷದಿಂದ ಮಾಡಿದರೆ ಇವನು ಈಗ ಹೇಗಿರ್ತಿದ್ದ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಆಗಾಗಲಿ ಈಗಾಗಲಿ ಹೊಡೆಯೋಕ್ಕೆ ಅಧಿಕಾರ ಇರೋದು ನೀವು ಅಪ್ಪಂಗೆ ಮಾತ್ರ. ಅಪ್ಪ ನನಗೆ ನೀನು ಮಾತ್ರ ಹೊಡೆದ್ರೆ ನನಗೆ ಏನು ಅನಿಸಲ್ಲ, ನನಗೆ ಹೊಡಿಯಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಅಪ್ಪ ನಾನು ಎಷ್ಟೇ ಕುಡಿದ್ರೂ ಕೂಡ ನಾನು ಯಾರಿಗೂ ಚಟ್ಟ ಹಚ್ಚೋ ಕೆಲಸ ಮಾಡಿಲ್ಲಪ್ಪ ಅಂತ ಹೇಳಿದಾಗ ಆಗ ಶ್ರುತಿ ಹೇಳ್ತಾಳೆ, ಅಷ್ಟೊಂದು ಓವರ್ ಕಾನ್ಫಿಡೆಂಟ್ ಬೇಡ ಸೂರ್ಯ ಅವರೇ, ಮುಂದೆ ಆಗಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳಿದಾಗ, ಏ ಸೋನ್ ಪಾಪಡಿ, ನಾನು ನಿನ್ನ ಹತ್ರ ಮಾತಾಡ್ತಾ ಇಲ್ಲ, ನಾನು ಅಪ್ಪನ ಹತ್ರ ಮಾತಾಡ್ತಾ ಇರೋದು ಅಂತ ಹೇಳಿದಾಗ ಆಗ ಶಾಂತಿ ಹೇಳ್ತಾಳೆ, ಯಾಕೋ ಮಾತಾಡಬಾರ್ದು, ಅವರಪ್ಪ ಎಲ್ಲ ವೀಡಿಯೋ ಕೂಡ ನೋಡಿದ್ದಾರೆ, ಅದು ಎಷ್ಟು ಅವಮಾನ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಕೂಡ ಫೋನ್ ಮಾಡಿ ನನಗೆ ಬೈದಿದ್ದಾರೆ, ಇಷ್ಟೆಲ್ಲ ಅವಮಾನ ಆದರೂ ಕೂಡ ನೀನೆಷ್ಟು ಇದರಿಂದ ಧೈರ್ಯದಿಂದ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಎಲ್ಲರೂ ಏನೇನೋ ಮಾತಾಡ್ತಿದ್ದಾರೆ, ನೀನು ಮಾತಾಡಪ್ಪ, ಯಾಕೆ ಸುಮ್ಮನೆ ನಿಂತಿದ್ಯಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಹೌದಪ್ಪ ಮಾತಾಡ್ತೀನಪ್ಪ ಈಗ ಅಂತ ಹೇಳ್ಬಿಟ್ಟು, ಇಷ್ಟು ದಿನ ನೀನು ಅಪ್ಪ ಅಂತ ಕರೆದಾಗ ಹಸುಗೆ ಕರು ಕರೆದಂಗೆ ಆಗ್ತಾಯಿತ್ತು, ಆಗ ನನಗೆ ಏನು ಅನಿಸ್ತಾ ಇರಲಿಲ್ಲ, ಆದರೆ ಈಗ ಮೇಕೆ ಮುಂದೆ ಕ್ರೂರಿ ಮಚ್ಚಿಡ್ಕೊಂಡು ನಿಂತ್ಕೊಂಡಿರೋ ಥರ ಕೇಕೆ ಹಾಕಿ ನಗ್ತಾ ಇರೋ ಥರ ಅನಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಬೇಡ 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 ಅಂತ ಎಷ್ಟು ಹೇಳಿದ್ರು ಕೂಡ ಊರು ಜನ ಕೇಕೆ ಹಾಕಿ ನಗೋ ಥರ ಮಾಡಿಬಿಟ್ಟೆ, ನಮಗೇನೆಲ್ಲ ಅವಮಾನ ಮಾಡಿಬಿಟ್ಟೆ ನೀನು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳಿದಾಗ ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನಾನು ಕುಡ್ದಿಲ್ಲಪ್ಪ, ಬೇಕಾದ್ರೆ ನೋಡಿಲ್ಲ ಹೇಗೆ ನಡೀತಾ ಇದ್ದೀನಿ ನೋಡು ಅಂತ ಹೇಳ್ಬಿಟ್ಟು ನಡೆದ್ಬಿಟ್ಟು ಕೂಡ ತೋರಿಸ್ತಾನೆ. ಆಗ ಮನೋಜ್ ಹೇಳ್ತಾನೆ, ಪರವಾಗಿಲ್ಲ ಕಣೋ, ಬ್ಯಾಲೆನ್ಸ್ ಎಲ್ಲ ಚೆನ್ನಾಗೇ ಮಾಡ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸೂರ್ಯ ರವಿ ಹತ್ರ ಹೋಗ್ಬಿಟ್ಟು, ರವಿ ನಾನು ಕುಡ್ದಿರೋ ಥರ ಅನಿಸ್ತಾ ಇದೆಯೇನೋ ಅಂತ ಹೇಳಿದಾಗ ಆಗ ರವಿ ಹೇಳ್ತಾನೆ, ಇಲ್ಲ ಸೂರ್ಯ ನೀನು ಕುಡ್ದಿರೋ ಥರ ಅನಿಸ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಮನೋಜ್ ರವಿಗೆ ಹೇಳ್ತಾನೆ, ಏ ರವಿ ಸ್ವಲ್ಪನಾದರೂ ಅಪ್ಡೇಟ್ ಆಗೋ, ಈಗ ಸ್ಮೆಲ್ ಬರದೇ ಇರೋ ಬ್ರ್ಯಾಂಡ್ ಎಷ್ಟೋ ಇದ್ದಾವೆ, ಸ್ವಲ್ಪನಾದರೂ ಅಪ್ಡೇಟ್ ಆಗು, ಆ ಥರ ಬ್ರ್ಯಾಂಡ್ಸ್ ಕುಡ್ಕೊಂಬಂದಿರ್ಬೋದು ನೀನು ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, this is not right ಸೂರ್ಯ ಅವರೇ, ಇದು ನೀವು ಎಲ್ಲರ ಭಾವನೆಯೂ ಕೂಡ ನೀವು ಕೊಲೆ ಮಾಡಿಬಿಟ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ರೋಹಿಣಿ ಮಾತಾಡೋ ಕೋಪಕ್ಕೆ ಸೂರ್ಯ, ಹೇ ಪೌಡ್ರಮ್ಮ ಸುಮ್ಮನೆ ಇದ್ಬಿಡು, ನನ್ನ ತಂಟೆಗೆ ಬರಬೇಡ ಅಂತ ಹೇಳುವಾಗಲೇ ರಂಗನಾಥ್ ಅವರು ಕಿರ್ಚ್ಬಿಟ್ಟು, ಏ ಸೂರ್ಯ ಸುಮ್ಮನೆ ಇರೋ, ಕಿರ್ಚ್ಬೇಡ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಬೈತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ನಾನು ನಿನಗೆ ಎಷ್ಟು ಮುದ್ದಾಗಿ ಸಾಕಿದ್ದೆ, ನನ್ನ ಕೊನೆಗಾಲದಲ್ಲಿ ಬಾಯಿಗೆ ನೀರು ಬಿಡೋನು ನನ್ನ ಮಗ ಸೂರ್ಯ ಅಂದ್ಕೊಂಡಿದ್ದೆ, ಆದರೆ ಜೀವನ ಪೂರ್ತಿ ನನ್ನ ಕಣ್ಣಿಗೆ ನೀರು ಹಾಕ್ಸೋ ಸೂರ್ಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಅಪ್ಪ ನಾನು ಕುಡ್ದಿಲ್ಲಪ್ಪ, ನಾನು ನಂಬಪ್ಪ ಅಂತ ಹೇಳಿ ಆ ಕಡೆ ಹೋಗ್ಬಿಟ್ಟು, ಮೀನಾ ನೀನಾದರೂ ನಂಬು ಮೀನಾ, ನಾನು ಕುಡ್ದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ ಮೀನಾ ಮಾತಾಡಲ್ಲ. ಬೇಕಿದ್ರೆ ನೋಡು ಮೀನಾ, ಸ್ಮೆಲ್ ನೋಡು ಅಂತ ಹೇಳ್ಬಿಟ್ಟು ಹಾ ಅಂತ ಹೇಳ್ಬಿಟ್ಟು ಅವನು ಸ್ಮೆಲ್ ತೋರಿಸಿದ್ರು ಕೂಡ ಮೀನಾ ನಂಬಲ್ಲ, ಅವಳು ಕೂಡ ಮಾತಾಡಲ್ಲ. ಈ ಕಡೆ ರವಿ ಹತ್ರ ಹೋಗ್ಬಿಟ್ಟು, ರವಿ ನೀನಾದರೂ ನಂಬು, ರವಿ ಪ್ಲೀಸ್ ನೀನಾದರೂ ನಂಬು ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅಲ್ಲಿ ನಂಬೋದಲ್ಲ ಕಣೋ, ವಿಡಿಯೋನೇ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ಇನ್ಮೇಲೆ ನಿನ್ನ ತಂಟೆ ಬಂದರೆ ಅಪ್ಪ ಅನ್ನೋದು ನೋಡದೆ ನನಗೆ ನೀನೇ ಹೊಡೆದ್ಬಿಡು ಅಂತ ಹೇಳಿದಾಗ, ಅಪ್ಪ ಏನಂತ ಮಾತಾಡ್ತಿದ್ದೀಯಪ್ಪ ನೀನು ಅಂತ ಹೇಳ್ಬಿಟ್ಟು ಸೂರ್ಯ ಬಂದು ರಂಗನಾಥ್ ಅವ್ರಿಗೆ ಅಪ್ಕೋತಾನೆ. ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಶಾಂತಿ ಬಂದ್ಬಿಟ್ಟು, ರಾವು ಕೇತು ಥರ ಯಾವ ಬಂದು ಸೇರ್ಕೊಂಡ್ಬಿಟ್ಟಿದ್ದೀರಲ್ಲ ಮನೆಯಲ್ಲಿ, ನೀವು ಇಷ್ಟೆಲ್ಲ ಆದರೂ ಕೂಡ ಮನೇಲಿ ಹೇಗಿದ್ದೀರೋ ಏನೋ, ಮನೆ ಬಿಟ್ಟು ತೊಲಗಿ ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮೀನಾನ ಹತ್ರ ಬಂದ್ಬಿಟ್ಟು, ಮೀನಾ ನೀನಾದರೂ ನಂಬು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಅವ್ರು ಮೀನಾ ಏನು ಮಾತಾಡದೆ ಕೂಡ ಅವಳು ಅಲ್ಲಿಂದ ಹೊರಟೋಗ್ತಾಳೆ. ರೋಹಿಣಿ ಹೇಳ್ತಾಳೆ, ಹೇಗಿತ್ತು ಸೂರ್ಯ ನಾನು ಬಿಟ್ಟ ಬಾಣ, ಚೆನ್ನಾಗಿತ್ತಾ? ನನ್ನ ತಂಟೆ ಬಂದರೆ ಹೇಗಿರುತ್ತೆ ಅಂತ ಇದು ಶಾಂಪಲ್ ತೋರಿಸಿದ್ದೀನಿ. ಇನ್ನೇನಾದರೂ ನನ್ನ ತಂಟೆ ಬಂದರೆ ದಿನ ಕೂಡ ಇದೇ ಥರ ಇರುತ್ತೆ. ಪದೇ ಪದೇ ನಮ್ಮ ಅಪ್ಪನ ಬಗ್ಗೆ ತೆಗೆದ್ಬಿಟ್ಟು ನೀನು ಮಾತಾಡ್ತಿದ್ದೆ ಅಲ್ವಾ, ಈಗ ಹೇಗಿದೆ ನಿಮ್ಮ ಅಪ್ಪನ ಬಿಸಿ ಏಟು ಅಂತ ಹೇಳ್ಬಿಟ್ಟು ಹೇಳಿದಾಗ ಸೂರ್ಯಂಗೆ ಶಾಕಾಗಿ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಎಲ್ಲರೂ ಹೊರಟೋದ್ಮೇಲೆ ಸೂರ್ಯ ಅಲ್ಲೇ ನಿಂತ್ಕೊಂಡು ಅಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.